ನೋಡಿ, ಬೈ ಎಲೆಕ್ಷನ್ ಮುಗಿಯೋದನ್ನೇ ಕಾಯ್ತಾ ಇದ್ರು, ಸಚಿವ ಸಂಪುಟ ಪುನರ್ರಚನೆ ವಿಚಾರ ಮುನ್ನೆಲೆಗೆ ಬಂದುಬಿಟ್ಟಿದೆ. ಹಾಗಾದ್ರೆ ಸಚಿವ ಸಂಪುಟ ಪುನರ್ರಚನೆ ಆಗತ್ತೋ ಅಥವಾ ಬರೀ ಸಚಿವ ಸಂಪುಟ ವಿಸ್ತರಣೆ ಮಾಡಿ ಬಿಡ್ತಾರ? ಏನೋ ಒಂದು ಆಗೋದಂತೂ ಗ್ಯಾರಂಟಿ. ಯಾಕಂದ್ರೆ ಬಹಳಷ್ಟು ಸಮಯದಿಂದ ಮುಂದೂಡ್ಕೊಂಡ್ ಬರ್ತಾ ಇದ್ದಾರೆ. ಮೊದಲು ಲೋಕಸಭೆ ಎಲೆಕ್ಷನ್ ಆಗ್ಲಿ ಅಂದ್ರು, ಅದಾದ ನಂತರ ಬೈ ಎಲೆಕ್ಷನ್ ಆಗ್ಲಿ ಅಂತ ಕಾಯ್ಸಿದ್ರು. ಈಗ ಬೈ ಎಲೆಕ್ಷನ್ ಮುಗ್ದಿದೆ, ರಿಸಲ್ಟ್ ಬರೋದನ್ನೇ ಕಾಯ್ತಾ ಇದ್ದಾರೆ. ರಿಸಲ್ಟ್ ಬರ್ತಾ ಇದ್ದ ಹಾಗೆ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಪುನರ್ರಚನೆ ಶತಸಿದ್ಧ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಯಾಕಂದ್ರೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊನ್ನೆ ಮಾತಾಡ್ತಾ ನಾಗೇಂದ್ರ ಅವ್ರನ್ನ ಮಿನಿಸ್ಟ್ರಿಗೆ ತಗೋತೀನಿ ಅಂತ ಹೇಳಿದ್ರು. ಅಲ್ಲಿ ಚಿಕ್ಕಮಾದು ವಿಷಯ ಬಂದಾಗ ನೀವೆಲ್ಲ ಗಮನಿಸಿದಿರಿ ಅದನ್ನ. ಯಾಕೆ ಹೇಳಿದ್ರು? ಮತ್ತೆ ಈ ಹಿಂದೆ ಅವರ ಬಣವೇ 3 ಜನ DCM ಆಗ್ಬೇಕು ಅಲ್ಲಿ ಪಟ್ಟಿಟ್ಕೊಂಡು ಕೂತಿತ್ತಲ್ಲ. ಮುಡ ಬಂದಿದ್ದಕ್ಕೆ ಎಲ್ಲ ಸೈಡಿಗೆ ಹೋಯ್ತು. ಆದರೆ ಒಟ್ಟಿನಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು ಅನ್ನೋದೊಂದು ಬಾಕಿ ಇದೆ. ಲಕ್ಷ್ಮಣ ಸವದಿ ಕಾಯ್ತಾ ಇದ್ದಾರೆ, BK Hariprasad ಕಾಯ್ತಾ ಇದ್ದಾರೆ, ಲೇಔಟ್ ಕೃಷ್ಣಪ್ಪ ಕಾಯ್ತಾ ಇದ್ದಾರೆ, ಹಿಂಗೆ ಬಹಳ ಜನ ಕಾಯ್ತಿದ್ದಾರೆ. ಆ ಲಿಸ್ಟ್ ಎಲ್ಲ ಹೇಳ್ತೀನಿ ನಿಮಗೆ, ಯಾರ್ಯಾರು ಸಚಿವ ಸಂಪುಟದ ಒಳಗ್ ಬರ್ತಾರೆ ಹಾಗೂ ಸಚಿವ ಸಂಪುಟದಿಂದ ಹೊರಗೆ ಹೋಗೋರು ಯಾರ್ಯಾರು. ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಒಂದು ವೇಳೆ ಸಚಿವ ಸಂಪುಟ ಪುನರ್ರಚನೆ ಆದದ್ದೇ ಆದ್ರೆ ಆಗ ಈಗಿರುವ ಸಚಿವರ ಪೈಕಿ ಯಾರ್ಯಾರು ಸ್ಥಾನವನ್ನ ಕಳೆದುಕೊಳ್ತಾರೆ, ಹಾಗೆ ಆ ಸ್ಥಾನಕ್ಕೆ ಹೊಸದಾಗಿ ಬರೋರು ಯಾರ್ಯಾರು? ಸಹಜವಾಗಿ ನಮ್ಮ ಎದುರಿರುವಂತಹ ಪ್ರಶ್ನೆ. ಕೆಲವೆಲ್ಲ ನಿಮಗೆ ಗೊತ್ತಿದೆ, ಅದೇನು ಹೊಸ್ತಲ್ಲ. ನಾ ಹೇಳದ್ನಲ್ಲ ಈಗ BK Hariprasad, Lakshmana Savadi ಇವರೆಲ್ಲ ಹೈಕಮಾಂಡ್ ಲೆವೆಲ್ ಕಮಿಟ್ಮೆಂಟ್ ಆಗಿರುವಂತವ್ರು, ಕಾಯ್ತಾ ನಿಂತಿದ್ದಾರೆ. ಹಾಗಾದ್ರೆ ಅವರು ಯಾರ ಸ್ಥಾನಕ್ಕೆ ಬರ್ತಾರೆ, ಸ್ಥಾನ ಕಳ್ಕೊಳ್ಳೋದು ಯಾರ್ಯಾರು, ಯಾರ್ಯಾರು ಕಳೆದುಕೊಳ್ತಾರೆ ಮತ್ತು ಯಾರು ಬರ್ತಾರೆ, ಆ ಲಿಸ್ಟ್ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಹಾಗೆ ಯಾವ ಕಾರಣಕ್ಕಾಗಿ ಅನ್ನೋದನ್ನು ಹೇಳ್ತೀನಿ. ನೋಡಿ, ಮೊದಲನೇದಾಗಿ ಹೇಳದ್ನಲ್ಲ, BK Hariprasad high command level ಬಹಳ ದೊಡ್ಡ ಲಾಬಿ ಮಾಡಿದ್ದಾರೆ ಅವರು. ಅದಕ್ಕೆ ನೋಡಿ, ಸಿದ್ದರಾಮಯ್ಯನವ್ರ ಜೊತೆನೂ ಒಂದು ರಾಜಿ ಆಯ್ತು ಅವ್ರದ್ದು. ಈಗ ಸಿದ್ದರಾಮಯ್ಯನವರು ಏನೋ ಅಬ್ಜೆಕ್ಷನ್ ಮಾಡಲ್ಲ, ಅವ್ರ ಜೊತೆ ಕೂಡ ಹೊಂದಾಣಿಕೆಯಲ್ಲಿ ಇದ್ದಾರೆ. ಹೀಗಾಗಿ BK Hariprasad priority ಮೇಲೆ ಈ ಬಾರಿ ಸಚಿವ ಸಂಪುಟವನ್ನ ಸೇರ್ತಾರೆ ಅನ್ನುವಂಥ ಮಾಹಿತಿ ಇದೆ. ಒಂದ್ ವೇಳೆ BK Hariprasad ಅವರು ಸಚಿವ ಸಂಪುಟವನ್ನ ಸೇರ್ಬೇಕು ಅಂದ್ರೆ ಸ್ಥಾನ ಖಾಲಿ ಮಾಡ್ಬೇಕಾದವ್ರು ಯಾರು? ಈಗಾಗಲೇ ಬಹಳ ಕಾಂಟ್ರವರ್ಸಿಯ ಕೇಂದ್ರ ಬಿಂದು ಆಗಿದ್ದಾರೆ ಮಧು ಬಂಗಾರಪ್ಪನವರು, ಶಿಕ್ಷಣ ಸಚಿವ. ಮತ್ತೆ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಕೂಡ ಸರ್ಕಾರದ ಮಟ್ಟದಲ್ಲಿ, ಹೈಕಮಾಂಡ್ ಮಟ್ಟದಲ್ಲಿ ಬಹಳ ದೊಡ್ಡ ತೃಪ್ತಿ ಏನು ಇಲ್ಲ. ಏನ್ ನಿರೀಕ್ಷೆ ಮಾಡಿದ್ರು ಅಂತಹ ಸಾಧನೆ ಆಗಿಲ್ಲ ಅನ್ನುವಂಥ ಮಾಹಿತಿ ಇದೆ. ಈ ಹಿನ್ನೆಲೆಯಲ್ಲಿ ಮಧು ಬಂಗಾರಪ್ಪ ಅವರ ಸ್ಥಾನಕ್ಕೆ ಈಗ BK Hariprasad, ಈಡಿಗ ಸಮುದಾಯದ ಕೋಟಾದಲ್ಲಿ ಮಧು ಖಾಲಿ ಆಗ್ತಾರೆ ಹಾಗೂ ಅವರ ಸ್ಥಾನಕ್ಕೆ BK Hariprasad ಬರ್ತಾರೆ ಅನ್ನುವಂಥ ಮಾಹಿತಿ ಕಾಂಗ್ರೆಸ್ ಮೂಲಗಳಿಂದಲೇ ಕೇಳಿ ಬರ್ತಾ ಇದೆ. ಇದು ಮೊದಲನೇ ಹೆಸರು. ಎರಡನೇದು ನೋಡಿ, ಇದು ಕೂಡ ಬಹಳ ಇಂಟ್ರೆಸ್ಟಿಂಗ್ ಇದೆ. ಯಾಕಂದ್ರೆ ಅಷ್ಟು ಸುಲಭ ಇಲ್ಲ ಇವ್ರನ್ನ ತೆಗೆಯೋದು, ಬಟ್ ಅವರ ಹೆಸರು ಪದೇ ಪದೇ ಚರ್ಚೆ ಆಗ್ತಾ ಇದೆ, ನೀವು ಗಮನಿಸಿರ್ಬೋದು. KH ಮುನಿಯಪ್ಪನವರು. KH ಮುನಿಯಪ್ಪನವರು ದಲಿತ ಸಮುದಾಯವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಒಂದ್ ಕಡೆ ಏಜ್ ಫ್ಯಾಕ್ಟರ್ ಇದೆ, ಮತ್ತೆ ಕೋಲಾರದಲ್ಲಿ ಅವ್ರು ಗೆಲ್ಲಿಸ್ಕೊಳಕ್ ಆಗಿಲ್ಲ. ಅಲ್ಲಿ MP election ಅಲ್ಲಿ ಗೌತಮ್ ಅನ್ನೋರಿಗೆ ಟಿಕೆಟ್ ಕೊಟ್ಟಿದ್ರು, ಗೆಲ್ಲಿಸ್ಕೊಳಕ್ ಆಗಿಲ್ಲ ಅನ್ನೋದೊಂದು ನೆಗೆಟಿವ್ ಆಯ್ತು. ಮತ್ತೆ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಕೂಡ ಬಹಳ ದೊಡ್ಡ ತೃಪ್ತಿ ಏನು ಇಲ್ಲ.
ಹೀಗಾಗಿ ಅವರ ಸ್ಥಾನಕ್ಕೆ ಅವ್ರನ್ನಂತೂ ತೆಗಿಬೇಕು, ಏಜ್ ಫ್ಯಾಕ್ಟರ್ ಕೂಡ ಇದೆ. ಹಾಗಾದ್ರೆ ತರೋದು ಯಾರನ್ನ ಅನ್ನೋದು ಕೂಡ ಚರ್ಚೆ ಇದೆ. ಮುನಿಯಪ್ಪನವರು ನಾನೇನಾದ್ರೂ ಸ್ಥಾನ ಖಾಲಿ ಮಾಡಬೇಕು ಅಂದ್ರೆ ನನ್ನ ಪುತ್ರಿ ರೂಪಕಲಾಗಿ ಅವಕಾಶ ಕೊಡಿ ಅಂತೇಳಿ ಕೇಳ್ತಾ ಇದ್ದಾರೆ ಅವರು. We have to wait and see ಏನಾಗ್ಬೋದು ಅಂತೇಳಿ. ಯಾಕಂದ್ರೆ ಮಹಿಳಾ ಕೋಟಾದ ಅಡಿಯಲ್ಲಿ ರೂಪಕಲಾ ಬರ್ತಾರೆ ಮತ್ತೆ ದಲಿತ ಸಮುದಾಯವನ್ನು ಪ್ರತಿನಿಧಿಸ್ತಾರೆ. ಹೀಗಾಗಿ ರೂಪಕಲಾ ಅವರಿಗೆ ಅವಕಾಶ ಕೊಡಿ ಅಂತೇಳಿ ಕೆ ಎಚ್ ಮುನಿಯಪ್ಪನವ್ರು ಕೇಳ್ತಾ ಇದ್ದಾರೆ. ಆದ್ರೆ ಕೆ ಎಚ್ ಮುನಿಯಪ್ಪನವರಂತೂ ಸ್ಥಾನ ಬಿಡೋದು ಗ್ಯಾರಂಟಿ ಅನ್ನುವಂಥ ಮಾಹಿತಿ ಕಾಂಗ್ರೆಸ್ನ ಮೂಲಗಳಿಂದ ಬರ್ತಾ ಇದೆ. ಇನ್ನು ಮೂರನೇ ಹೆಸರು ರಹೀಂ ಖಾನ್. ರಹೀಂ ಖಾನ್ ನೋಡಿ, ಬೀದರಿಂದ ಈಗಾಗಲೇ ಈಶ್ವರ್ ಖಂಡ್ರೆ ಅವರು ಇದ್ದಾರೆ, ಅವರು ಲಿಂಗಾಯತ ಸಮುದಾಯವನ್ನು ಪ್ರತಿನಿಧಿಸ್ತಾರೆ. ರಹೀಂ ಖಾನ್ ಅಲ್ಪಸಂಖ್ಯಾತ ಸಮುದಾಯದಿಂದ ಬೀದರ್ನಿಂದ ಅವರು ಗೆದ್ದು ಬಂದು ಮಿನಿಸ್ಟರ್ ಆಗಿದ್ದಾರೆ. ಅವರ ಸ್ಥಾನಕ್ಕೆ ಈಗ ಇಬ್ಬರ ಹೆಸರು ಮುನ್ನೆಲೆಯಲ್ಲಿದೆ. ಒಂದು UT Khader ಅವರು ಸ್ಪೀಕರ್ ಆಗಿದ್ದಾರೆ, ಮಿನಿಸ್ಟರ್ ಆಗ್ತಾರೆ ಅಂತ ಇದೆ. ಮತ್ತೊಂದು ತನ್ವೀರ್ ಸೇಠ್. ನೋಡಿ, ತನ್ವೀರ್ ಸೇಠ್ ಅವರು ಈ ಹಿಂದೆ siddaramaiahನವರು 2013ರಿಂದ 2018ರ ನಡುವೆ ಮುಖ್ಯಮಂತ್ರಿ ಆಗಿದ್ದಾಗ ಇವರು ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿದ್ರು. ಕಿಮ್ಮನೆ ರತ್ನಾಕರ್ ಅವರ ನಂತರ ತನ್ವೀರ್ ಸೇಠ್ ಅವರಿಗೆ ಅವಕಾಶ ಸಿಕ್ಕಿತ್ತು. ಸೊ ಆಗ ಅವರ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು. ಮತ್ತೆ ಈಗ ಕೂಡ ಅವರಿಗೊಂದು ಕಮಿಟ್ಮೆಂಟ್ ಇದೆ, ಅವ್ರನ್ನ ಮಿನಿಸ್ಟರ್ ಮಾಡ್ತೀವಿ ಅನ್ನುವಂತ ಮಾತು ಕೊಟ್ಟಿದ್ದಾರೆ. ಹಳೆ ಮೈಸೂರು ಭಾಗದಿಂದ ಅಲ್ಪಸಂಖ್ಯಾತ ಸಮುದಾಯದವರಿಗೆ ಅವಕಾಶ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ತನ್ವೀರ್ ಸೇಠ್ ಅವರಿಗೆ ಅವಕಾಶ ಕೊಡಬೇಕು ಅನ್ನುವಂತ ಚರ್ಚೆ ಇದೆ. ಒಂದ್ ವೇಳೆ ರಹೀಂ ಖಾನ್ ಅವರು ರಾಜೀನಾಮೆ ಕೊಟ್ಟು ಸ್ಥಾನವನ್ನು ಖಾಲಿ ಮಾಡಿದ್ದೆ ಆದ್ರೆ ಪೈಪೋಟಿ ಶುರು ಆಗುತ್ತೆ. ಒಂದ್ ಕಡೆ UT Khader, ಮತ್ತೊಂದ್ ಕಡೆ ತನ್ವೀರ್ ಸೇಠ್, ಇಬ್ಬರು ಕೂಡ ಆಸ್ಪಿರೆಂಟ್ಸ್. UT Khader ಹೈಕಮಾಂಡ್ನ ಕೋಟಾದ ಅಡಿಯಲ್ಲಿ ಸಚಿವ ಸ್ಥಾನವನ್ನ ಪಡೆಯುವಂತ ಸಾಧ್ಯತೆ ಇದೆ. ಮತ್ತೆ siddaramaiahನವ್ರದ್ದು ಕೂಡ ಯಾವುದೇ ಅಬ್ಜೆಕ್ಷನ್ ಇಲ್ಲ, DK ಅವ್ರದ್ದು ಅಬ್ಜೆಕ್ಷನ್ ಇಲ್ಲ. ತನ್ವೀರ್ ಸೇಠ್ ಅವರ ವಿಚಾರವಾಗಿ siddaramaiahನವರು ಏನ್ ಡಿಸಿಷನ್ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ಅವರು ಸಚಿವರು ಆಗ್ತಾರಾ ಇಲ್ವಾ ಅನ್ನೋದು ಖಾತ್ರಿ ಆಗುತ್ತೆ. ಇನ್ನು ಅದರ ಜೊತೆಗೆ ಡಿ ಸುಧಾಕರ್ ಚಿತ್ರದುರ್ಗ, ಅವರು ಕೂಡ ಜೈನ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ಬಟ್ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಅಷ್ಟು ಒಳ್ಳೆಯ ಮಾತುಗಳಿಲ್ಲ. ಹೀಗಾಗಿ ಅವ್ರನ್ನ ಕೂಡ ಸಚಿವ ಸಂಪುಟದಿಂದ ಕೈ ಬಿಡ್ತಾರೆ ಅನ್ನುವಂತ ಚರ್ಚೆ ಇದೆ. ಒಂದೆರಡು ಆರೋಪಗಳು ಕೂಡ ಅವರ ವಿರುದ್ಧ ಬಂತು ಲ್ಯಾಂಡಿಗೆ ಸಂಬಂಧಪಟ್ಟಿದ್ದು. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಮತ್ತು ಬಹಳ ಮುಖ್ಯವಾಗಿ ಸಾಧನೆ, ಅವರ ಪ್ರಗತಿ ಪರಿಶೀಲನೆ ನೋಡಿದಾಗ ತೃಪ್ತಿದಾಯಕವಾಗಿಲ್ಲ ಅನ್ನುವ ಕಾರಣಕ್ಕಾಗಿ ಅವ್ರನ್ನ ಕೈ ಬಿಟ್ಟು ಎರಡು ಮೂರು ಹೆಸರಿದೆ. ಅದೇ ಜಿಲ್ಲೆಯಿಂದ ತೆಗೆದುಕೊಳ್ಳೋದಾದ್ರೆ ರಘುಮೂರ್ತಿ ಅವರ ಹೆಸರು ಕೂಡ ಚರ್ಚೆಯಲ್ಲಿ ಇದೆ. ಹಾಗೆ ಬಹಳಷ್ಟು ಜನ ಆ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಈಗ ಅಜಯ್ ಧರ್ಮಸಿಂಗ್ ಅವರು ಕೂಡ ಒಂದು ಮೈಕ್ರೋ ಕಮಿಟಿಯನ್ನ ಪ್ರತಿನಿಧಿಸ್ತಾರೆ, ಅವರು ಕೂಡ ಒಂದು ಲಾಬಿ ಮಾಡ್ತಾ ಇದ್ದಾರೆ. ಅವರು ರಜಪೂತು, ಇವರು ಜೈನು. ಸೊ ಈ ಹಿನ್ನೆಲೆಯಲ್ಲಿ ಅಜಯ್ ಧರ್ಮಸಿಂಗ್ ಏನಾದ್ರೂ ಅವಕಾಶವನ್ನ ಪಡಿತಾರಾ, ಚರ್ಚೆ ಇದೆ. ಇನ್ನು ಅದೇ ರೀತಿಯಲ್ಲಿ ಮತ್ತೊಂದು ಹೆಸರು ಬಹಳ ಚರ್ಚೆ ಆಗಿರುವಂತದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಪಂಚಮಸಾಲಿ ಸಮುದಾಯವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ನೋಡಿ, ಪಂಚಮಸಾಲಿ ಸಮುದಾಯ ಅನ್ನೋದು ಒಂದ್ ಕಡೆ, ಮತ್ತೊಂದ್ ಕಡೆ ಮಹಿಳಾ ಕೋಟ ಬೆಳಗಾವಿಯವರು. ನೋಡಿ, ಬೆಳಗಾವಿಯಿಂದ ನಾ ಹೇಳ್ದೆ ಈಗಾಗಲೇ ಲಕ್ಷ್ಮಣ ಸವದಿ ಫ್ರಂಟ್ ರನ್ನರ್ ಇದ್ದಾರೆ, ಬೆಳಗಾವಿಯ ಕೋಟಾದಡಿಯಲ್ಲಿ ಅವರು ಅವಕಾಶ ಪಡಿಬೇಕು ಅಂತ. ಅವರು ಕೂಡ ವೀರಶೈವ ಲಿಂಗಾಯತ ಗಾಣಿಗ ಸಮುದಾಯವನ್ನ ಪ್ರತಿನಿಧಿಸ್ತಾರೆ, ಅವ್ರ ಹೆಸರಿದೆ. ಮತ್ತೆ ಉಮಾಶ್ರೀ MLC ಇದ್ದಾರೆ, ದೇವಾಂಗ ಸಮುದಾಯವನ್ನು ಪ್ರತಿನಿಧಿಸ್ತಾರೆ, ಅವರು ಕೂಡ ಲಾಬಿ ಮಾಡ್ತಾ ಇದ್ದಾರೆ. ಅವರಿಗೆ ಎಷ್ಟರ ಮಟ್ಟಿಗೆ ಅವಕಾಶ ಸಿಗುತ್ತೆ ನೋಡ್ಬೇಕು. ಯಾಕಂದ್ರೆ ಒಂದ್ ಕಡೆ ರೂಪಕಲಾ ಅವರು ಕೂಡ ಪ್ರಯತ್ನದಲ್ಲಿದ್ದಾರೆ. ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ತೆಗೆದ್ರೆ ಸುಲಭ ಇಲ್ಲ, DK Shivakumar ಸುಲಭವಾಗಿ ಬಿಟ್ಕೊಡಲ್ಲ. ಅವರು ಶತಾಯಗತಾಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಉಳಿಸ್ಕೊಳ್ಳೇಬೇಕು ಅನ್ನುವಂಥ ಪ್ರಯತ್ನವನ್ನ ಖಂಡಿತ ಮಾಡ್ತಾರೆ. ಸೊ ಅದು ಕೂಡ ಏನಾಗುತ್ತೆ ಅಲ್ಲಿ ಕಾದು ನೋಡಬೇಕು. ಹಾಗೆ ನೋಡಿ, ಸಚಿವ ಸಂಪುಟದ ಒಳಗೆ ಬರಲೇಬೇಕು ಅಂತಲೇ ಒಂದು ಕಮಿಟ್ಮೆಂಟ್ ಇರುವಂತವ್ರು ಲೇಔಟ್ ಕೃಷ್ಣಪ್ಪನವರು. ಅವರಿಗೋಸ್ಕರ ಯಾರು ಸ್ಥಾನ ತ್ಯಾಗ ಮಾಡ್ತಾರೆ? ನೀವು ಒಕ್ಕಲಿಗ ಸಮುದಾಯ ಅಂತ ತೆಗೆದುಕೊಳ್ಳೋದಾದ್ರೆ ಚಲುವರಾಯ ಸ್ವಾಮಿ ಅವರ ಹೆಸರು ಕೂಡ ಇದೆ. ಚಲುವರಾಯ ಸ್ವಾಮಿ ಅವರು ಮಂಡ್ಯದಲ್ಲಿ ಗೆಲ್ಲಿಸ್ಕೊಳಕ್ ಆಗಿಲ್ಲ ಅನ್ನೋದು ಒಂದಿದೆ ನೆಗೆಟಿವ್. ಮತ್ತೆ ಚನ್ನಪಟ್ಟಣ ಏನಾದ್ರೂ ಸೋತ್ರೆ ಖಂಡಿತವಾಗಿ ಅವರಿಗೆ ಉಸ್ತುವಾರಿ ಕೊಟ್ಟಿದ್ರು. ಸೊ ಚಲುವರಾಯ ಸ್ವಾಮಿ ಅವರ ಸ್ಥಾನಕ್ಕೆ ಲೇಔಟ್ ಕೃಷ್ಣಪ್ಪನವರು, ವಿಜಯನಗರ ಕ್ಷೇತ್ರವನ್ನು ಪ್ರತಿನಿಧಿಸುವಂತ ಲೇಔಟ್ ಕೃಷ್ಣಪ್ಪನವರು ಎಂಟ್ರಿ ಆಗುವಂತ ಸಾಧ್ಯತೆ ಇದೆ ಒಕ್ಕಲಿಗ ಸಮುದಾಯದಿಂದ ಅನ್ನುವಂಥ ಚರ್ಚೆ ಇದೆ. ನೋಡಿ, ಲೇಔಟ್ ಕೃಷ್ಣಪ್ಪನವರು ಈ ಹಿಂದೆ 2013ರಿಂದ 2018ರ ನಡುವೆ siddaramaiah ಮುಖ್ಯಮಂತ್ರಿ ಆಗಿದ್ದಾಗ ಕಡೆಯ ಅವಧಿಯಲ್ಲಿ, ಕಡೆಯ ಒಂದು ವರ್ಷದಲ್ಲಿ ಅವರು ಮಿನಿಸ್ಟರ್ ಆಗಿದ್ರು. ಮಂಡ್ಯದ ಉಸ್ತುವಾರಿಯನ್ನು ಕೂಡ ಹೊತ್ತಿದ್ರು, ವಸತಿ ಇಲಾಖೆಯನ್ನ ನಿರ್ವಹಣೆ ಮಾಡಿದ್ರು. ಹೀಗಾಗಿ ಅವರಿಗೆ ಅನುಭವ ಇದೆ. ಮಂಡ್ಯ ಉಸ್ತುವಾರಿಯನ್ನ ಕೊಟ್ಟು ಅವ್ರನ್ನ ಸಚಿವರನ್ನಾಗಿ ಮಾಡಬಹುದು ಅನ್ನುವಂಥ ಚರ್ಚೆ ಕೂಡ ಮುನ್ನೆಲೆಯಲ್ಲಿದೆ. ನಾನು ಹೇಳಿದ್ರೆ ನಿಮ್ಗೆ ಅಲ್ಪಸಂಖ್ಯಾತ ಸಮುದಾಯದಿಂದ ಒಂದ್ ಕಡೆ ತನ್ವೀರ್ ಸೇಠ್, ಇನ್ನೊಂದ್ ಕಡೆ UT Khader ಇಬ್ರು ಕೂಡ ಲಾಬಿ ಮಾಡ್ತಾ ಇದ್ದಾರೆ. ಇಬ್ರಿಗೂ ಅವಕಾಶ ಕೊಡ್ಬೇಕಂದ್ರೆ ರಹೀಂ ಖಾನ್ ಜೊತೆ ಮತ್ತೊಬ್ಬರನ್ನ ತೆಗಿಬೇಕು. ಆಗ ಜಮೀರ್ ಅಹಮದ್ ಖಾನ್ ಅವರೇನಾದ್ರೂ ಸ್ಥಾನವನ್ನ ಕಳೆದುಕೊಳ್ಳಬಹುದಾ? ಬಹಳಷ್ಟು ಕಾಂಟ್ರವರ್ಸಿ ಆಗಿದೆ. ಚನ್ನಪಟ್ಟಣದ ಸೋಲಿನಲ್ಲೂ ಕೂಡ ಅವರ ಕೊಡುಗೆ ಬಹಳ ದೊಡ್ಡದಿದೆ ಅನ್ನುವಂಥ ಮಾತಿದೆ. ಅವ್ರು ಕೊಟ್ಟಂತ ಕಾಂಟ್ರವರ್ಸಿಯಲ್ ಸ್ಟೇಟ್ಮೆಂಟ್ಗಳು, ಈ ಎಲ್ಲ ಹಿನ್ನೆಲೆಯಲ್ಲಿ ಅವರೇನಾದ್ರೂ ಸ್ಥಾನವನ್ನ ಕಳೆದುಕೊಳ್ತಾರಾ? ಚರ್ಚೆ ಸಹಜವಾಗಿ ನಡೀತಾ ಇದೆ. ಅದೇ ರೀತಿಯಲ್ಲಿ ದರ್ಶನಾಪುರ, ಶರಣಬಸಪ್ಪ ದರ್ಶನಾಪುರ ಅವರ ಹೆಸರು ಕೂಡ ಸಂಪುಟದಿಂದ ಹೊರ ಹೋಗುವವರ ಲಿಸ್ಟ್ ಅಲ್ಲಿ ಇದೆ. ಬಸವರಾಜ ರಾಯರೆಡ್ಡಿ ಅವರು ಆ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ, ವಿನಯ್ ಕುಲಕರ್ಣಿ ಅವರು ಆ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ನೋಡಿ, ವೀರಶೈವ ಲಿಂಗಾಯತ ಸಮುದಾಯದಿಂದಲೇ ಬಹಳಷ್ಟು ಜನ ಕಾದು ನಿಂತಿದ್ದಾರೆ. ಈಗ ನಾನು ಹೇಳಿದೆ ಲಕ್ಷ್ಮಣ ಸವದಿ ಅವರಾಗಿರ್ಬೋದು, ಈಗ ಬಹಳಷ್ಟು ಜನ ಕಾಯ್ತಾ ಇದ್ದಾರೆ, ಯಾರಿಗೆ ಅವಕಾಶ ಸಿಗುತ್ತೆ ಅಲ್ಲಿ ನೋಡ್ಬೇಕು. ಮತ್ತೆ ವೀರಶೈವ ಲಿಂಗಾಯತ ಸಮುದಾಯದಿಂದ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಸ್ಥಾನವನ್ನ ಕಳೆದುಕೊಳ್ಳುವಂತ ಸಾಧ್ಯತೆ ಇದೆ ಅನ್ನುವಂತ ಚರ್ಚೆ ಮುನ್ನೆಲೆಯಲ್ಲಿದೆ. ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಕೂಡ ತೃಪ್ತಿ ಇಲ್ಲ, ಹೈಕಮಾಂಡ್ಗೂ ಇಲ್ಲ, ಹಾಗೂ ಸ್ವತಃ siddaramaiah ಕೂಡ ಅಷ್ಟರ ಮಟ್ಟಿಗೆ ಖುಷಿಯಾಗಿಲ್ಲ ಅನ್ನುವಂಥ ಮಾಹಿತಿ ಇದೆ. ಹಿನ್ನೆಲೆಯಲ್ಲಿ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಸ್ಥಾನವನ್ನ ಕಳೆದುಕೊಳ್ಳುವಂತ ಸಾಧ್ಯತೆ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರೇನಾದ್ರೂ ಎಂಟರ್ ಆದ್ರೆ ಉಳಿಬಹುದು, ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಪ್ರಯಾರಿಟಿ ಏನಿರುತ್ತೆ, ಪ್ರಿಯಾಂಕ್ ಖರ್ಗೆಗೆ ಉತ್ತಮ ಸ್ಥಾನವನ್ನು ಕೊಡಬೇಕು, ಸಾಧ್ಯ ಆದ್ರೆ DCM ಮಾಡಬೇಕು, ಈ ಆಲೋಚನೆ ಅವರಲ್ಲಿರುತ್ತೆ. ಶರಣ್ ಪ್ರಕಾಶ್ ಪಾಟೀಲ್ ಅವರು ನೋಡ್ತಾರಾ ಅಥವಾ ತಮ್ಮ ಪುತ್ರ ಪ್ರಿಯಾಂಕ್ ಖರ್ಗೆ ಅವರು ನೋಡ್ತಾರ? ಹಾಗೆ ಬಂದಾಗ ಅವ್ರ ಪ್ರಯಾರಿಟಿ ಪ್ರಿಯಾಂಕ್ ಖರ್ಗೆ ಆಗಿರುತ್ತೆ ಅನ್ನುವಂಥದ್ದು. ಹಾಗೆ ಈ ಕಡೆ ಮಳವಳ್ಳಿಯಿಂದ ನರೇಂದ್ರ ಸ್ವಾಮಿ ಅವರು ಕೂಡ ದಲಿತ ಸಮುದಾಯವನ್ನು ಪ್ರತಿನಿಧಿಸ್ತಾರೆ, ಅವರು one of the aspirant. So ಅವ್ರಿಗೇನಾದ್ರೂ ಅವಕಾಶ ಸಿಗುತ್ತಾ ಪ್ರಶ್ನೆ ಇದೆ. ಇನ್ನು ಮಂಕಾಳ ವೈದ್ಯ ನೋಡಿ, ಮಂಕಾಳ ವೈದ್ಯ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಕೂಡ ಅಷ್ಟರ ಮಟ್ಟಿಗೆ ತೃಪ್ತಿ ಇಲ್ಲ. ಹೀಗಾಗಿ ಅವ್ರನ್ನ ಕೂಡ ಸಚಿವ ಸಂಪುಟದಿಂದ ಕೈ ಬಿಡುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನಾಗೇಂದ್ರ ಅವ್ರನ್ನ ಸಚಿವ ಸಂಪುಟದ ಒಳಗೆ ತಗೋತೀನಿ ಅಂತ ಸ್ವತಃ CM ಹೇಳ್ಬಿಟ್ಟಿದ್ದಾರೆ ಈಗಾಗಲೇ. ಸೊ ನಾಗೇಂದ್ರ ಅವ್ರು ಒಳಗೆ ಬರೋದಾದ್ರೆ ಯಾರಾದ್ರೂ ಒಬ್ರು ಖಾಲಿ ಮಾಡ್ಬೇಕಲ್ಲ, ಯಾರು ಖಾಲಿ ಮಾಡೋದು ಯಾರು ಅನ್ನುವಂಥ ಪ್ರಶ್ನೆ ಬರ್ತದೆ. ಅದಕ್ಕೆ ನಾನು ಹೇಳಿದ್ದೆ ಈಗ MC Sudhakar ಅವರ ಹೆಸರಿದೆ, MC Sudhakar ಅವರ ಹೆಸರಿದೆ, KH ಮುನಿಯಪ್ಪನವರ ಹೆಸರಿದೆ. ಸೊ ಇವರ ಪೈಕಿ ಯಾರಾದ್ರೂ ಖಾಲಿ ಮಾಡಿದ್ರೆ ಆಗ ನಾಗೇಂದ್ರ ಅವರಿಗೆ ಅವಕಾಶ ಸಿಗ್ಬೋದು. ಅದರ ಜೊತೆಗೆ ಶಿವಾನಂದ ಪಾಟೀಲ್ ಅವರು ಕೂಡ ಸಂಪುಟದಿಂದ ಹೊರ ಹೋಗ್ತಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗೆ ಕೆ ವೆಂಕಟೇಶ್ ಪ್ರಿಯಾಪಟ್ನ ಅವರ ಹೆಸರು ಕೂಡ ಇದೆ. ಈ ಲಿಸ್ಟ್ ಎಲ್ಲ ನೋಡ್ತಾ ಹೋದ್ರೆ ಬಹುತೇಕರು CM ಬಣದಲ್ಲೇ ಗುರುತಿಸ್ಕೊಂಡಿರುವಂತವ್ರು, ಅವರ ಹೆಸರೇ ಮುನ್ನೆಲೆಯಲ್ಲಿ ಬಂದಿದೆ ಈಗ ಚರ್ಚೆಯಲ್ಲಿ. ಸೊ ಈ ಪೈಕಿ ಯಾರೆಲ್ಲ ಉಳಿತಾರೆ, ಯಾರು ಹೋಗ್ತಾರೆ, ಸಹಜವಾಗಿ ಚರ್ಚೆ ಕಣ್ಣೆದುರುಗಡೆ ಇದೆ. ಆದ್ರೆ ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ತೆಗೆದುಕೊಳ್ಳುತ್ತೆ. ಹಾಗೆ ಸಿದ್ದರಾಮಯ್ಯನವರ ಆಯ್ಕೆ ಕೂಡ ಇರುತ್ತೆ ಅದರಲ್ಲಿ. DK Shivakumar ತಮಗೆ ಬೇಕಾದವ್ರನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಮತ್ತು ಸಚಿವ ಸಂಪುಟ ಪುನರ್ರಚನೆ ಯಾವ ಪ್ರಮಾಣದಲ್ಲಾಗುತ್ತೆ, ಯಾವ ಆಧಾರದ ಮೇಲಾಗುತ್ತೆ, ಜಾತಿ ಲೆಕ್ಕಾಚಾರದ ಪ್ರಕಾರ ಏನ್ ನಡೆಯುತ್ತೆ ಅದೇ ಪ್ರಕಾರ ನಡೆಯುತ್ತೆ, ಅಥವಾ ಪರ್ಫಾರ್ಮೆನ್ಸ್ಗೆ ಹೆಚ್ಚಿನ ಒತ್ತನ್ನ ಕೊಡ್ತಾರಾ, ಹಾಗೆ ಪ್ರದೇಶವಾರು ನೋಡ್ತಾರಾ, ಚುನಾವಣೆಯ ಗೆಲುವುಗಳನ್ನ ಲೆಕ್ಕಕ್ಕೆ ತೆಗೆದುಕೊಳ್ತಾರೆ, ಇವೆಲ್ಲವನ್ನ ಆಧರಿಸಿ ಅಂತಿಮವಾಗಿ ಲಿಸ್ಟ್ ಫೈನಲ್ ಆಗುತ್ತೆ. ಆ ಲಿಸ್ಟ್ ಕೂಡ ನಾನು ನಿಮಗೆ ಕೊಡ್ತೀನಿ. ಹಾಗೆ ಇನ್ನೂ ಕೆಲವರ ಹೆಸರಿದೆ, ಒಳಗೆ ಬರೋರು ಹೊರಗೋಗೋರು, ಅದನ್ನ ನಾನು ಮತ್ತೊಂದು ಸ್ಟೋರಿ ಮಾಡಿ ನಿಮಗೆ ಕೊಡ್ತೇನೆ. ಈಗ ನಾನು ಹೇಳಿರುವ ಹೆಸರುಗಳ ಪೈಕಿ ಯಾರ್ಯಾರು ಸಚಿವ ಸ್ಥಾನವನ್ನ ಕಳೆದುಕೊಳ್ಬಹುದು, ಹಾಗೆ ಯಾರ್ಯಾರು ಹೊಸದಾಗಿ ಸಚಿವ ಸಂಪುಟವನ್ನ ಸೇರಬಹುದು, ಎಸ್, ನಿಮ್ಮ ಆಯ್ಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.